ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆಯಾದಂತ ವಿಚಾರ ಅಂದ್ರೆ siddaramaiah ನವರಿಗೆ ಸಂಬಂಧಪಟ್ಟಂತ, ಸಿಎಂ siddaramaiah ನವರಿಗೆ ಸಂಬಂಧಪಟ್ಟಂತ ಮೂಡಾ ಹಗರಣದ ವಿಚಾರ. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಎಲ್ಲವೂ ಕೂಡ ಮುಕ್ತಾಯ ಆಗಿತ್ತು. ಇವತ್ತು ಹನ್ನೆರಡು ಗಂಟೆಗೆ ಜಡ್ಜ್ಮೆಂಟ್ ಬರುತ್ತೆ ಎನ್ನುವಂತ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಸಹಜವಾಗಿ siddaramaiah ನವರಿಗೆ ಢವ ಢವ ಜಾಸ್ತಿ ಆಗಿಬಿಟ್ಟಿತ್ತು. ಸಹಜವಾಗಿ ರಾಜ್ಯದ ಜನರಲ್ಲಿ ಕುತೂಹಲ ಇತ್ತು, ರಾಜಕೀಯ ನಾಯಕರಲ್ಲೂ ಕೂಡ ಕುತೂಹಲ ಇತ್ತು, ಯಾವ ರೀತಿಯಾದಂಥ ತೀರ್ಪು ಬರಬಹುದು ಅಂತ. ಅಂತಿಮವಾಗಿ highcourt ತನ್ನ ಮಹತ್ವದ ಐತಿಹಾಸಿಕ ತೀರ್ಪನ್ನ ಪ್ರಕಟ ಮಾಡಿದೆ. ಜಸ್ಟಿಸ್ ನಾಗಪ್ರಸನ್ನ ಪೀಠ ಇವತ್ತು ತನ್ನ ತೀರ್ಪನ್ನ ಪ್ರಕಟ ಮಾಡಿದೆ. ಹಾಗಾದ್ರೆ ಈ ತೀರ್ಪು ಏನು, ಮುಂದೆ ಏನಾಗುತ್ತೆ, siddaramaiah ನವರ ಮುಂದೆ ಇರುವಂತ ಆಯ್ಕೆಗಳೇನು, ಈ ಮೂಡಾ ಹಗರಣ ಏನು, ಒಂದಷ್ಟು ವಿಚಾರವನ್ನ ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ನಾವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂತ, ಗಮನಿಸಲೇಬೇಕಾಗಿರುವಂತ ವಿವರ ಇದು. ಮೊದಲಿಗೆ ಈ ತೀರ್ಪಿನ ವಿಚಾರಕ್ಕೆ ಬರೋಣ. ಇಲ್ಲಿ ಇದ್ದಂತ ಪ್ರಶ್ನೆ ಅಥವಾ ಕೋರ್ಟ್ಗೆ ಹೋದಂತ ವಿಚಾರ ಏನಪ್ಪಾ ಅಂದ್ರೆ, ರಾಜ್ಯಪಾಲರು ಸಿಎಂ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅಂದ್ರೆ ತನಿಖೆಗೆ ಅಥವಾ ಕಾನೂನು ಪ್ರಕ್ರಿಯೆಗೆ ಅನುಮತಿಯನ್ನ ಕೊಟ್ಟಿದ್ರು. ಹೀಗಾಗಿ siddaramaiah ಅದನ್ನ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಿದ್ರು. siddaramaiah ನವರ ಪ್ರಶ್ನೆ ಏನಾಗಿತ್ತಪ್ಪ ಅಂದ್ರೆ, ರಾಜ್ಯಪಾಲರು ಖಾಸಗಿ ದೂರನ್ನ ಆಧರಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬಹುದಾ? ರಾಜ್ಯಪಾಲರು ತನ್ನ ವಿವೇಚನೆಯನ್ನ ಬಳಸಿಲ್ಲ, ರಾಜ್ಯಪಾಲರು ಸಚಿವ ಸಂಪುಟದ ನಿರ್ಧಾರವನ್ನ ಗಮನಿಸಿಯೇ ಇಲ್ಲ, ಏಕಾಏಕಿಯಾಗಿ ವಿವೇಚನೆಯನ್ನ ಬಳಸದೆ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ಅನ್ನೋದು siddaramaiah ವಾದ ಆಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸರಿನಾ ತಪ್ಪಾ ಎನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದೀರ್ಘವಾದಂತ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆದಿತ್ತು. ದೂರುದಾರರ ಪಕ್ಕೆ ಪರ ವಕೀಲರು ವಾದವನ್ನ ಮಂಡಿಸಿದ್ರು. ಸ್ನೇಹಮಯಿ ಕೃಷ್ಣ ಪರವಾಗಿ, ಪ್ರದೀಪ್ ಕುಮಾರ್ ಪರವಾಗಿ, ಟಿ ಜೆ ಅಬ್ರಹಾಂ ಪರವಾಗಿ, ಅವ್ರ ಪರವಾಗಿ ಒಂದಷ್ಟು ವಕೀಲರು ಕೂಡ ತಮ್ಮ ವಾದವನ್ನ ಮುಂದಿಟ್ಟಿದ್ರು. ಇತ್ತ siddaramaiah ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಕೂಡ ವಾದವನ್ನ ಮಂಡಿಸಿದ್ರು. ನಾಗಪ್ರಸನ್ನ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಎಷ್ಟು ದಿನಗಳ ಬೇಕಾದ್ರೂ ತೆಗೆದುಕೊಳ್ಳಲಿ, ನಾನಂತೂ ತುಂಬಾ ಕ್ಲಿಯರ್ ಆಗಿ ಎಲ್ಲವನ್ನೂ ಕೂಡ ಆಲಿಸ್ತಾ ಹೋಗ್ತೀನಿ, ಒಂದೊಂದು ವಿಚಾರವನ್ನು ಕೂಡ ಗಮನಿಸಿ ಅಂತಿಮವಾಗಿ ತೀರ್ಪನ್ನು ನೀಡಲಾಗುತ್ತೆ ಎನ್ನುವಂತ ಮಾತನ್ನ ನಾಗಪ್ರಸನ್ನ ಅವರು ಹೇಳಿದ್ರು, ಜಸ್ಟಿಸ್ ನಾಗಪ್ರಸನ್ನ ಅವರು. ಅದೇ ಪ್ರಕಾರವಾಗಿ ಅತ್ಯಂತ ಸಾವಧಾನವಾಗಿ ಪ್ರತಿಯೊಬ್ಬರ ವಕೀಲರ ವಾದವನ್ನು ಕೂಡ ಆಲಿಸಿದ್ರು. ಆಗಾಗ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಮುಂದಿಟ್ಟಿದ್ರು, ರಾಜ್ಯಪಾಲರ ಅನುಮತಿಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಇದರಲ್ಲಿ siddaramaiah ನವರ ಶಿಫಾರಸ್ ಇದೆಯಾ, siddaramaiah ನವ್ರದ್ದು ಯಾವ್ದಾದ್ರು ಸಹಿ ಇದೆಯಾ, ಅವರ ಎಂಟ್ರಿ ಇದೆ ಅಥವಾ ಅವರು ಇಲ್ಲಿ ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಏನಾದರೂ ಸಾಕ್ಷಿ ಇದೆಯಾ, ಈ ರೀತಿಯ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಮುಂದಿಟ್ಟಿದ್ರು. ಅಂತಿಮವಾಗಿ ವಾದ ಪ್ರತಿವಾದವನ್ನ ಆಲಿಸಿ ರಿಸರ್ವ್ ಫಾರ್ ಜಡ್ಜ್ಮೆಂಟ್ ಅಂದ್ರೆ ತೀರ್ಪಿಗೆ ಒಂದಷ್ಟು ದಿನಗಳ ಕಾಲ ಟೈಮ್ ಅನ್ನ ತೆಗೆದುಕೊಂಡಿದ್ರು. ಅಂತಿಮವಾಗಿ ಇವತ್ತು ತೀರ್ಪು ಪ್ರಕಟ ಆಗಿದೆ. ಇದು siddaramaiah ನವರಿಗೆ ತೀವ್ರವಾದಂತ ಹಿನ್ನಡೆ. ಯಾರು ಏನೇ ಹೇಳಿದ್ರು ಕೂಡ, ಕಾಂಗ್ರೆಸ್ ನಾಯಕರು ಯಾವ ರೀತಿಯಾಗಿ ವ್ಯಾಖ್ಯಾನ ಮಾಡಿದ್ರು ಕೂಡ ಇದು ಸಿಎಂ siddaramaiah ಬಿಗ್ ಶಾಕ್, ತೀವ್ರ ಆಘಾತ, ತೀವ್ರವಾದಂತ ಹಿನ್ನಡೆ. ಇನ್ನು ಯಾವ ರೀತಿಯಾದಂತ ಪದವನ್ನ ಬೇಕಾದ್ರೂ ಇಲ್ಲಿ ಬಳಸಬಹುದು. siddaramaiah ತಕ್ಕ ಮಟ್ಟಿಗೆ ಭರವಸೆಯಲ್ಲಿದ್ರು, ತಕ್ಕ ಮಟ್ಟಿಗೆ ಒಂದು ನಂಬಿಕೆಯಲ್ಲಿದ್ರು, ನನ್ನ ಪರವಾಗಿ ತೀರ್ಪು ಬರಬಹುದು, ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸೇಷನ್ ಆಗಬಹುದು ಅಂತ ಹೇಳಿ. ಆದ್ರೆ siddaramaiah ವಿರುದ್ಧವಾಗಿ ತೀರ್ಪು ಬಂದಿದೆ. siddaramaiah ಅರ್ಜಿಯನ್ನ ಕೋರ್ಟ್ ಸಾರಾಸಗಟವಾಗಿ ತಳ್ಳಿ ಹಾಕಿದೆ. siddaramaiah ಯಾವ್ಯಾವ ವಿಚಾರವನ್ನ ಮುಂದಿಟ್ಟಿದ್ರು, ಯಾವ್ಯಾವ ಪ್ರಶ್ನೆಗಳನ್ನ ಮುಂದಿಟ್ಟಿದ್ರು ರಾಜ್ಯಪಾಲರ ಅನುಮತಿಗೆ ಸಂಬಂಧಪಟ್ಟ ಹಾಗೆ ಎಲ್ಲವನ್ನೂ ಕೂಡ ಕೋರ್ಟ್ ಇದೀಗ ತಿರಸ್ಕಾರ ಮಾಡಿದೆ. ಹಾಗಾದ್ರೆ ಕೋರ್ಟ್ನ ತೀರ್ಪು ಏನು? ಒಂದೊಂದೇ ಸಂಗತಿಯನ್ನ ಗಮನಿಸ್ತಾ ಹೋಗೋದಾದ್ರೆ, ಕೋರ್ಟ್ ಇದೀಗ ಅಂದ್ರೆ ಇವತ್ತು ಏನಾಯ್ತು, ಅಭಿಷೇಕ್ ಮನು ಸಿಂಘ್ವಿ ಅವರು ಕೋರ್ಟ್ ಬರ್ತಾ ಇದ್ದ ಹಾಗೆ ಜಸ್ಟಿಸ್ ನಾಗಪ್ರಸನ್ನ ಅವರ ಮುಂದೆ ಒಂದು ಮನವಿಯನ್ನು ಸಲ್ಲಿಸ್ತಾರ ಅವರು. ನಿಮ್ಮ ತೀರ್ಪೇನಿದೆ ಅದಕ್ಕೊಂದು ಹದಿನೈದು ದಿನಗಳ ಕಾಲ ತಡೆ ನೀಡಬೇಕು ಅಂತ ನಾಗಪ್ರಸನ್ನ ಅವರು ಹೇಳ್ತಾರೆ. ನನ್ನ ತೀರ್ಪಿಗೆ ನಾನು ತಡೆ ನೀಡೋದಕ್ಕೆ ಸಾಧ್ಯ ಆಗೋದಿಲ್ಲ, ನೀವು ನೆಕ್ಸ್ಟ್ ವಿಭಾಗೀಯ ಪೀಠ ಇದೆ ಅಲ್ಲಿಗೆ ಹೋಗಬಹುದು, ನಾನಿವತ್ತು ತೀರ್ಪನ್ನ ಪ್ರಕಟ ಮಾಡ್ತೇನೆ ಅಂತ ಹೇಳಿ. ಏನಂತ ತೀರ್ಪನ್ನ ಪ್ರಕಟ ಮಾಡಿದ್ರು? ಈ ಮೂಡಾ ಹಗರಣದಲ್ಲಿ ಅಥವಾ ಈ ಮೂಡಾ ವಿಚಾರದಲ್ಲಿ siddaramaiah ಕುಟುಂಬದವರು ಫಲಾನುಭವಿಗಳು, ಕೋರ್ಟ್ ಮೆನ್ಷನ್ ಮಾಡಿರುವಂತ ಸಂಗತಿ. siddaramaiah ಕುಟುಂಬದವರು ಫಲಾನುಭವಿಗಳು, siddaramaiah ಕುಟುಂಬಕ್ಕೆ ಈ ಮೂಡಾ ವಿಚಾರದಲ್ಲಿ ಲಾಭ ಆಗಿದೆ. ರಾಜ್ಯಪಾಲರು ತಮ್ಮ ವಿವೇಚನೆಯನ್ನ ಬಳಸಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಸೆವೆಂಟೀನ್ ಎ ಅಡಿಯಲ್ಲಿ, ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಸೆವೆಂಟೀನ್ ಎ ಅಡಿಯಲ್ಲಿ ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟಿದ್ದು ಸರಿಯಾಗಿದೆ. ರಾಜ್ಯಪಾಲರು ಸಚಿವ ಸಂಪುಟದ ತೀರ್ಮಾನವನ್ನ ಪರಿಗಣಿಸಲೇಬೇಕು ಅನ್ನೋದು ಇಲ್ಲ. ಒಟ್ಟಾರೆಯಾಗಿ ಇದು ತನಿಖೆಗೆ ಅರ್ಹವಾದಂತ ವಿಚಾರ. ಇದನ್ನ ಮುಂದೆ ನೀವು ತನಿಖೆಯ ವಿಚಾರದಲ್ಲಿ ಪರಿಗಣಿಸಬಹುದು. ಒಟ್ಟಾರೆಯಾಗಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರಲ್ಲ, ಇದು ಬಹಳ ನಿಖರವಾಗಿದೆ, ತುಂಬಾ ಸ್ಪಷ್ಟವಾಗಿದೆ ಎನ್ನುವ ರೀತಿಯಲ್ಲಿ ಸುದೀರ್ಘ ವಾದ ಪ್ರತಿವಾದವನ್ನ ಆಲಿಸಿ ಜಸ್ಟಿಸ್ ನಾಗಪ್ರಸನ್ನ ಅವರು ಇಂಥದ್ದೊಂದು ತೀರ್ಪನ್ನ ಕೊಟ್ಟಿದ್ದಾರೆ. siddaramaiah ಸಹಜವಾಗಿ ಮೌನವಾಗಿದ್ದಾರೆ. ಇವತ್ತು ಯಾವುದೇ ರೀತಿಯಲ್ಲೂ ಕೂಡ ಪ್ರತಿಕ್ರಿಯೆಯನ್ನ ಕೊಡ್ಲಿಲ್ಲ, ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ ಕಾಣುತ್ತೆ. ತಕ್ಕ ಮಟ್ಟಿಗಿನ ನಿರೀಕ್ಷೆ ಇತ್ತು, ಆದರೂ ಕೂಡ ಒಂದು ಸಣ್ಣದಾಗಿ ಒಂದು ಹೋಪ್ ಇತ್ತು. ಆದ್ರೆ ಇವತ್ತು ಎಲ್ಲ ಭರವಸೆಯೂ ಕೂಡ ಕಳಚಿ ಬಿದ್ದಿದೆ. ಹೀಗಾಗಿ siddaramaiah ತನಿಖೆಯನ್ನ ಎದುರಿಸಲೇಬೇಕಾಗತ್ತೆ. ಹಾಗಾದ್ರೆ ಮುಂದೇನಾಗುತ್ತೆ? ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು, siddaramaiah ಅದನ್ನು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರು, ಕೋರ್ಟ್ ಕೂಡ ಇದನ್ನ ತಳ್ಳಿ ಹಾಕಿದೆ. ಹೀಗಾಗಿ ಪ್ರಾಸಿಕ್ಯೂಷನ್ಗೆ ಇದೀಗ ಡೋರ್ ಓಪನ್ ಆಗಿದೆ, ತನಿಖೆಗೆ ಡೋರ್ ಓಪನ್ ಆಗಿದೆ. ಯಾರ್ಯಾರು ಖಾಸಗಿ ದೂರುದಾರರಿದ್ರು, ಸ್ನೇಹಮಯಿ ಕೃಷ್ಣ, ಪ್ರದೀಪ್ ಕುಮಾರ್, ಟಿ ಜೆ ಅಬ್ರಾಮ್, ಇವರೆಲ್ಲರೂ ಕೂಡ ಹೋಗಿ ಇದೀಗ ಎಫ್ ಐ ಆರ್ ದಾಖಲಿಸಬಹುದು. ಬೇರೆಯವ್ರ ವಿಚಾರದಲ್ಲಿ ಏನಾಗುತ್ತೆ, ನಾನು ಸೇರಿದಂತೆ ಜನಸಾಮಾನ್ಯರ ವಿಚಾರದಲ್ಲಿ ಏನಾಗುತ್ತೆ, ನಮ್ಮ ಮೇಲೆ ಏನಾದ್ರೂ ಯಾವ್ದಾದ್ರು ಆರೋಪ ಬಂತು ಅಂದ್ರೆ ಯಾವ್ದಾದ್ರು ಸ್ಟೇಷನ್ ಹೋಗಿ ದೂರು ಕೊಡಬಹುದು, ನಮ್ಮ ಮೇಲೆ ಎಫ್ ಐ ಆರ್ ದಾಖಲಾಗುತ್ತೆ. ಆದ್ರೆ ಜನಪ್ರತಿನಿಧಿಗಳ ವಿರುದ್ಧ ಎಫ್ ಐ ಆರ್ ದಾಖಲಾಗಬೇಕು ಅಂತಾದ್ರೆ ರಾಜ್ಯಪಾಲರು ಅನುಮತಿಯನ್ನ ಕೊಡಬೇಕಾಗತ್ತೆ. ಈಗ ರಾಜ್ಯಪಾಲರು ಅನುಮತಿ ಕೊಟ್ಟಿರುವಂತ ಕಾರಣಕ್ಕಾಗಿ siddaramaiah ವಿರುದ್ಧ ಎಫ್ ಐ ಆರ್ ದಾಖಲಾಗುತ್ತೆ. ಎಫ್ ಐ ಆರ್ ದಾಖಲಾದ್ಮೇಲೆ ಏನಾಗುತ್ತೆ, ತನಿಖೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಈಗ siddaramaiah ಮುಂದೆ ಇರುವಂತ ಆಯ್ಕೆ ಏನು? ಒಂದು, ಈ highcourt ನ ಏಕಸದಸ್ಯ ಪೀಠದ ತೀರ್ಪಿನ ವಿರುದ್ಧವಾಗಿ ವಿಭಾಗೀಯ ಪೀಠಕ್ಕೆ ಹೋಗಬಹುದು.
ಮತ್ತೊಂದು, ತಕ್ಷಣಕ್ಕೆ ನಾಳೆಯೇ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೋದು. highcourt ಇಂಥದೊಂದು ತೀರ್ಪನ್ನ ಕೊಟ್ಟಿದೆ, ನೀವಿದಕ್ಕೆ ತಡೆ ನೀಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಬೋದು. ಸುಪ್ರೀಂ ಕೋರ್ಟ್ ಏನಾದ್ರೂ ತಕ್ಷಣಕ್ಕೆ ತಡೆ ನೀಡ್ತು ಅಂತಾದ್ರೆ siddaramaiah ಒಂದು ತಾತ್ಕಾಲಿಕವಾದಂತ ರಿಲೀಫ್ ಆಗತ್ತೆ. ಆದ್ರೆ ಅಲ್ಲೂ ಕೂಡ ಒಂದು ಟೆಕ್ನಿಕಲ್ ಸಮಸ್ಯೆ ಆಗಿಬಿಟ್ಟಿದೆ. ಈಗಾಗಲೇ ದೂರುದಾರರು ಸುಪ್ರೀಂ ಕೋರ್ಟ್ಗೂ ಒಂದು ಕೇವಿಯೇಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಏನು, ಸುಪ್ರೀಂ ಕೋರ್ಟ್ ಏಕಾಏಕಿಯಾಗಿ ತೀರ್ಪಿಗೆ ತಡೆ ನೀಡುವ ಹಾಗಿಲ್ಲ, ಏಕಾಏಕಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ಳುವ ಹಾಗಿಲ್ಲ. ಸುಪ್ರೀಂ ಕೋರ್ಟ್ ತೀರ್ಪನ್ನ ನೀಡೋಕು ಮುನ್ನ ನಮ್ಮ ವಾದವನ್ನ ಪರಿಗಣಿಸಬೇಕು. ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿ ನಾಳೆ ಅರ್ಜಿ ಹಾಕಿದ ಮಾತ್ರಕ್ಕೆ ನಾಳೆಯೇ ತಡೆ ನೀಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಸುದೀರ್ಘವಾದಂಥ ವಾದ ಪ್ರತಿವಾದ ನಡೆದು ಅದಾದ ಬಳಿಕ ಸುಪ್ರೀಂ ಕೋರ್ಟ್ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಬಹುತೇಕ ಸುಪ್ರೀಂ ಕೋರ್ಟ್ ಕೂಡ highcourt ನ ತೀರ್ಪನ್ನು ಎತ್ತಿ ಹಿಡಿಯುವಂತ ಸಾಧ್ಯತೆಗಳೆಲ್ಲವೂ ಕೂಡ ಇರುತ್ತೆ. ಹೀಗಾಗಿ siddaramaiah ಮುಂದೆ ಇರುವಂತ ಆಯ್ಕೆ ವಿಭಾಗೀಯ ಪೀಠ, ಸುಪ್ರೀಂ ಕೋರ್ಟ್ ಮೊರೆ ಹೋಗೋದು. ಆದ್ರೆ ಅಲ್ಲೂ ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇರುತ್ತೆ. ಅಲ್ಲೂ siddaramaiah ರಿಲೀಫ್ ಸಿಗಬಹುದು ಅನ್ನುವಂಥ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ಈಗ siddaramaiah ಮುಂದೆ ಏನು ಮಾಡಬೇಕು? ಈಗ ಏನಾಗಿದೆ ಅಂದ್ರೆ ಒಂದು ರಾಜಕೀಯವಾಗಿ ಬೇರೆಯದ್ದೇ ಒಂದು ವಾತಾವರಣ ಇದೀಗ ಸೃಷ್ಟಿಯಾಗ್ತಾ ಇದೆ. ಒಂದು ರಾಜಕೀಯದ ಬೇರೆ ರೂಪ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು, ವಿಪಕ್ಷದವರ ಒತ್ತಡ ಜಾಸ್ತಿ ಆಗತ್ತೆ. ಮತ್ತೊಂದೇನಾಗ್ಬಿಡುತ್ತೆ ಅಂದ್ರೆ ಆಂತರಿಕವಾಗಿ ಅವರ ಪಕ್ಷದಲ್ಲೇ ಒಂದಷ್ಟು ಭಿನ್ನಾಭಿಪ್ರಾಯಗಳೆಲ್ಲವೂ ಕೂಡ ಶುರುವಾಗುತ್ತೆ. siddaramaiah ಕೆಳಗಿಳಿಸಬೇಕು ಇರುವಂತ ಒತ್ತಾಯ ಶುರುವಾಗುತ್ತೆ. ಯಾಕಂದ್ರೆ ಈಗಾಗಲೇ ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಒಂದಷ್ಟು ಮಂದಿ ಹಠ ಹಿಡಿದು ಕುಳಿತುಕೊಂಡಿದ್ರಲ್ಲ, ಅವರ ವಾದಕ್ಕೆ ಇದೀಗ ಬಲ ಬಂದಂತಾಗತ್ತೆ. siddaramaiah ಇತ್ತೀಚೆಗೊಂದು ಕಾರ್ಯಕ್ರಮದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಸಂಗೊಳ್ಳಿ ರಾಯಣ್ಣನಿಗೆ ಏನಾಯ್ತು, ಅವರ ನಂಬಿಕಸ್ಥರೇ ಅವರಿಗೆ ಕೈ ಕೊಟ್ಟು ಬಿಟ್ರು, ಬೆನ್ನಿಗೆ ಚೂರಿ ಹಾಕಿದ್ರು ಎನ್ನುವಂತ ಮಾತನ್ನು ಹೇಳಿದ್ರು. ಅಂದ್ರೆ siddaramaiah ಹೇಳ್ತಿರೋದು, ನನಗೆ ನಮ್ಮ ಪಕ್ಷದಲ್ಲೇ ಒಂದಷ್ಟು ಮಂದಿ ಗುಂಡಿ ತೋಡುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತ. ಹೀಗಾಗಿ ವಿಪಕ್ಷದವರಿಗಿಂತ ಇದು ಯಾರಿಗೆ ಖುಷಿ ವಿಚಾರ? ಕಾಂಗ್ರೆಸ್ನಲ್ಲೇ ಇರುವಂತ ಒಂದಷ್ಟು ಮಂದಿಗೆ ಖುಷಿಯ ವಿಚಾರ. ಈಗಾಗಲೇ ಬೇರೆ ಪಕ್ಷದಿಂದ ವಲಸೆ ಬಂದು siddaramaiah ಐದು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಈಗ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಿದ್ದಾರೆ. ನಾವೆಲ್ಲರೂ ಕೂಡ ಸುದೀರ್ಘ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದು ನಮಗೆ ಅವಕಾಶ ಸಿಕ್ಕಿಲ್ಲ ಅಂತ ಒಂದಷ್ಟು ಜನ ಮೊದಲಿನಿಂದಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಕಸಿವಿಸಿ ವ್ಯಕ್ತಪಡಿಸ್ತಾ ಇದ್ರು. ಅವರೆಲ್ಲರಿಗೂ ಕೂಡ ಇದೀಗ ಖುಷಿ ಆಗುವಂತ ವಿಚಾರ. ಹಾಗಾದ್ರೆ siddaramaiah ರಾಜೀನಾಮೆ ಕೊಡ್ಲೇಬೇಕಾ? siddaramaiah ಏನ ಮಾಡಬಹುದು? siddaramaiah ನಡೆ ನುಡಿ ಒಂದಷ್ಟು ಲಕ್ಷಣವನ್ನ ಗಮನಿಸ್ತಾ ಹೋಗೋದಾದ್ರೆ ಸದ್ಯಕ್ಕೆ ರಾಜೀನಾಮೆ ಕೊಡುವಂತ ಸಾಧ್ಯತೆ ತೀರಾ ಕಡಿಮೆ. ಹಿಂದೆ ಯಡಿಯೂರಪ್ಪನವರು ತಕ್ಷಣಕ್ಕೆ ಯಾಕೆ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಎದುರಾಯಿತು ಅಂದ್ರೆ, ಯಡಿಯೂರಪ್ಪನವರ ವಿರುದ್ಧ ಲೋಕಾಯುಕ್ತ ವರದಿ ಇತ್ತು. ಲೋಕಾಯುಕ್ತ ವರದಿ ಡೀಟೇಲ್ ಆಗಿ ಎಲ್ಲವನ್ನೂ ಕೂಡ ಹೇಳ್ಬಿಟ್ಟಿತ್ತು. ಇಲ್ಲಿ ಇಲ್ಲಿ ಇಂತಿಂತ ಭ್ರಷ್ಟಾಚಾರ ಆಗಿದೆ, ಇಂತಿಂತದ್ದಾಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಹೀಗಾಗಿ ತಕ್ಷಣಕ್ಕೆ ಯಡಿಯೂರಪ್ಪನವರು ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಎದುರಾಯಿತು. ಆದ್ರೆ siddaramaiah ವಿರುದ್ಧ ಯಾವುದೇ ವರದಿ ಇಲ್ಲಿವರೆಗೂ ಕೂಡ ಇಲ್ಲ. ಇನ್ಮೇಲೆ ತನಿಖೆ ಆಗಬೇಕಷ್ಟೇ, ಯಾವುದೇ ವರದಿ ಕೂಡ ಇಲ್ಲ. ಇನ್ಮೇಲೆ ತನಿಖೆ ಆಗಬೇಕಾದಂತ ಕಾರಣಕ್ಕಾಗಿ ರಾಜೀನಾಮೆ ಕೊಡುವಂತ ಸಾಧ್ಯತೆ ಕಡಿಮೆ. ಒಂದಷ್ಟು ದಿನಗಳ ಕಾಲ ಕಾನೂನು ಹೋರಾಟವನ್ನ ಮಾಡ್ಕೊಂಡು ಇದನ್ನ ಹಾಗೆ ತಳ್ಕೊಂಡು ಹೋಗುವಂತ ಸಾಧ್ಯತೆ ಇದೆ. ವಿಭಾಗೀಯ ಪೀಠ, ಸುಪ್ರೀಂ ಕೋರ್ಟ್ ಅಂತ ಹೇಳಿ ಅಂತಿಮ ತೀರ್ಪು, ಸುಪ್ರೀಂ ಕೋರ್ಟ್ನಲ್ಲಿ ಅಂತಿಮ ತೀರ್ಪು ಬರುವವರೆಗೂ ಕೂಡ siddaramaiah ಸುಮ್ಮನೆ ಇರಬಹುದು. ಹೈಕಮಾಂಡ್ ಕೂಡ ಅವರ ಬೆನ್ನಿಗೆ ನಿಂತ್ಕೊಂಡಿದೆಯಂತೆ. siddaramaiah ತಕ್ಷಣಕ್ಕೆ ಕೆಳಗಿಳಿಸಿದ್ರೆ ಹಿಂದುಳಿದ ವರ್ಗ, ಹಿಂದುಳಿದ ಸಮುದಾಯದವರು ಕೈ ಬಿಡಬಹುದು ಎನ್ನುವಂತ ಕಾರಣಕ್ಕಾಗಿ. ನಮ್ಮಲ್ಲಿ ಅದೊಂದು ದೊಡ್ಡ ಸಮಸ್ಯೆ ಬಿಡಿ, ಎಲ್ಲರೂ ಜಾತಿ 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 ಅಂತ ಹೇಳಿ ಜಾತಿಯನ್ನ ಬೆನ್ನಿಗೆ ಕಟ್ಟಿಕೊಂಡು ತಮಗೆ ಬೇಕಾದ ಸಂದರ್ಭದಲ್ಲಿ ಅದನ್ನ ರಕ್ಷಾ ಕವಚವಾಗಿ ಬಳಸಿಕೊಳ್ತಾರೆ. siddaramaiah ಅಂತಲ್ಲ, ಪ್ರತಿಯೊಬ್ಬರು ಕೂಡ ಅಷ್ಟೇ, ಪ್ರತಿಯೊಬ್ಬರೂ ಅದೇ ಮಾಡೋದು.
ಆ ಜಾತಿಯವರು ಅಥವಾ ಆ ಸಮುದಾಯದವರಿಗೆ ಇವ್ರು ಏನ್ ಸಹಾಯ ಮಾಡ್ತಿರ್ ಮಾಡಿರ್ತಾರೋ ಗೊತ್ತಿಲ್ಲ. ಆ ಜಾತಿ ಏನು ಕೆಳ ಜಾತಿ ಅಥವಾ ಏನು ಹಿಂದುಳಿದ ಸಮುದಾಯ ಅಂತ ಕರಿತೀವಲ್ಲ, ಅವ್ರನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡಿರ್ತಾರೋ ಏನೋ ಗೊತ್ತಿಲ್ಲ. ಆದ್ರೆ ಇವರಿಗೆ ಸಂಕಷ್ಟ ಆದ ಸಂದರ್ಭದಲ್ಲಿ ನೋಡಿ ನಮ್ಮ ಜಾತಿಯವರಿಗೆ ಸಮಸ್ಯೆ ಆಗ್ತದೆ, ನೋಡಿ ನಮ್ಮ ಜಾತಿಯವರಿಗೆ ಹಂಗಾಗ್ತದೆ ಅಂತ ಹೇಳಿ ಅದನ್ನೇ ರಕ್ಷಾ ಕವಚವಾಗಿ ಬಳಸಿಕೊಳ್ಳೋದಿಕ್ಕೆ ಪ್ರಯತ್ನ ಪಡ್ತಾರೆ. ಇದು ನಮ್ಮ ದೇಶದ ರಾಜಕೀಯದ ದುರಂತ. ನಾವ್ಯಾರು ಪ್ರಶ್ನೆ ಮಾಡಲ್ಲ. ನಾವೇನ್ ಹೇಳ್ತೀವಿ, ಅಯ್ಯೋ ನಮ್ಮ ಜಾತಿಯವನು, ಅಯ್ಯೋ ನಮ್ಮ ಜಾತಿಯವನಿಗೆ ಕಷ್ಟ ಆಗ್ಬಿಡ್ತು, ಅಯ್ಯೋ ನಮ್ಮ ಜಾತಿಯವನಿಗೆ ಹಾಗಾಗ್ಬಿಡ್ತು ಅಂತ ನಾವು ಕೂಡ ಮುಂದೆ ಹೋಗಿ ಶುರು ಮಾಡ್ಕೊಳ್ತೀವಿ. ಅವ್ರು ಭ್ರಷ್ಟಾಚಾರ ಮಾಡಿರ್ಲಿ, ಕೋಟಿ ಕೋಟಿ ಹಣವನ್ನ ನುಂಗಿರ್ಲಿ, ಏನ್ ಬೇಕಾದ್ರೂ ಮಾಡಿರ್ಲಿ, ಅಯ್ಯೋ ನಮ್ಮ ಜಾತಿಯವನು, ಅಯ್ಯೋ ನಮ್ಮ ಜಾತಿಯವನು. ನಾವು ಬದಲಾಗುವವರೆಗೆ ವ್ಯವಸ್ಥೆ ಬರಿಯಾ ಬದಲಾಗೋದಿಲ್ಲ ಬಿಡಿ. ಇದು siddaramaiah ವಿಚಾರದಲ್ಲೂ ಕೂಡ ಹಾಗೆ ಆಗುತ್ತೆ. ಅಂದ್ರೆ ಹೈಕಮಾಂಡ್ ಆ ರೀತಿ ಯೋಚನೆ ಮಾಡಬಹುದು, ಹಿಂದುಳಿದ ಸಮುದಾಯ ತಿರುಗಿ ಬೀಳಬಹುದು, ಹಾಗೆ ಹೀಗೆ ಅಂತೇಳಿ ಅವನ್ನ ತಕ್ಷಣಕ್ಕೆ ಸಿಎಂ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಯೋಚನೆ ಮಾಡಬಹುದು. ಆದರೆ ಇಲ್ಲಿ ಏನ್ ಸಮಸ್ಯೆ ಆಗುತ್ತೆ ಅಂದ್ರೆ ನೈತಿಕತೆಯ ಪ್ರಶ್ನೆ ಉದ್ಭವ ಆಗುತ್ತೆ. ಈ ದೆಹಲಿಯ ಅರವಿಂದ್ ಕೇಜ್ರಿವಾಲ್ಗೂ ಇಲ್ಲಿಗೂ ಕಂಪೇರ್ ಮಾಡ್ಲಿಕ್ಕೆ ಆಗಲ್ಲ. ದೆಹಲಿ ಒಂದು ಕೇಂದ್ರಾಡಳಿತ ಪ್ರದೇಶ, ಪೂರ್ಣ ಪ್ರಮಾಣದ ರಾಜ್ಯ ಅಲ್ಲ. ಅದು ನಮ್ದು ಪೂರ್ಣ ಪ್ರಮಾಣದ ರಾಜ್ಯ ಇದು. siddaramaiah ವಿಚಾರದಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿವರೆಗೆ ಒಂದೇ ಒಂದು ಕಪ್ಪು ಚುಕ್ಕೆ ಇರಲಿಲ್ಲ, ಯಾವುದೇ ಬ್ಲಾಕ್ ಮಾರ್ಕ್ ಕೂಡ ಇರಲಿಲ್ಲ. ಪರಿಶುದ್ಧ ರಾಜಕಾರಣಿ ಅಂತ ಕರ್ಸ್ಕೊಳ್ತಾ ಇದ್ರು ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ಅಥವಾ ಹೋಲಿಕೆಯನ್ನ ಮಾಡಿದ್ರೆ. ಈ ಹಿಂದೆ ಅರ್ಕಾವತಿ ಡಿನೋಟಿಫಿಕೇಶನ್ ಅಂತ ಆರೋಪಗಳು ಕೇಳಿ ಬಂದಿದ್ರು ಕೂಡ ಈ ಕಾನೂನು ಪ್ರಕ್ರಿಯೆ ಅಥವಾ ಕಾನೂನು ಇಕ್ಕಟ್ಟಿಗೆ ಸಿಕ್ಕಾಕೊಂಡಿರ್ಲಿಲ್ಲ. ಆದ್ರೆ ಪ್ರಪ್ರಥಮ ಬಾರಿಗೆ ಕಾನೂನು ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಈಗಲೂ ಕೂಡ ಸಿಎಂ ಸ್ಥಾನದಲ್ಲಿ ಕುಳಿತುಕೊಂಡು ಬಿಟ್ಟರೆ ನೈತಿಕತೆಯ ಆಧಾರದಲ್ಲಿ ಯಾವುದೇ ಕಾರಣಕ್ಕೂ ಸರಿಯಲ್ಲ. ಇನ್ನೊಬ್ಬರನ್ನ ಪ್ರಶ್ನೆ ಮಾಡುವಂತ ಆ ಹಕ್ಕು, ಇನ್ನೊಬ್ಬರನ್ನ ಪ್ರಶ್ನೆ ಮಾಡುವಂತ ನೈತಿಕತೆ ಎಲ್ಲವನ್ನು ಕೂಡ siddaramaiah ಕಳ್ಕೊಂಡು ಬಿಡ್ತಾರೆ. ಹೀಗಾಗಿ ರಾಜೀನಾಮೆ ಕೊಡಲೇಬೇಕಾದಂತ ಅನಿವಾರ್ಯತೆ ಎದುರಾಗುತ್ತೆ. ಕಾನೂನು ರೀತಿಯಲ್ಲಿ ಕೊಡಬೇಕು ಅಂತಿಲ್ಲ, ಹೈಕಮಾಂಡ್ ಕೂಡ ಆ ನಿಟ್ಟಿನಲ್ಲಿ ಯೋಚನೆ ಮಾಡುವಂತ ಸಾಧ್ಯತೆ ಕಡಿಮೆ ಇದೆ. ಆದ್ರೆ ವಿಪಕ್ಷದವರ ಒತ್ತಡ ಜಾಸ್ತಿ ಆಗತ್ತೆ, ಪಕ್ಷದೊಳಗಿನ ಒಂದಷ್ಟು ನಾಯಕರ ಒತ್ತಡವೂ ಕೂಡ ಜಾಸ್ತಿ ಆಗತ್ತೆ. ನೈತಿಕತೆಯ ಪ್ರಶ್ನಕ್ಕೆ ಕಾರಣ ಪ್ರಶ್ನೆಯ ಕಾರಣಕ್ಕೆ siddaramaiah ರಾಜೀನಾಮೆ ಕೊಡುವಂತ ಪ್ರಸಂಗ ಎದುರಾಗಬಹುದು. ನೋಡ, ಬಹಳ ಇಂಟ್ರೆಸ್ಟಿಂಗ್. siddaramaiah ರಾಜೀನಾಮೆ ಕೊಟ್ರೆ ಯಾರು ಮುಖ್ಯಮಂತ್ರಿ ಆಗ್ತಾರೆ? ಇನ್ನು ಮುಂದೆ ಅಂತಹ ಚರ್ಚೆ ಎಲ್ಲವೂ ಕೂಡ ನಡೆಯುತ್ತೆ ಬಿಡಿ. ಏನಿದು ಮೂಡ ಹಗರಣ? ಸಿಂಪಲ್ ಆಗಿ ಹೇಳಿ ಈ ವಿಡಿಯೋವನ್ನ ಮುಗಿಸ್ತೀನಿ. ಹಿಂದಿನ ಒಂದು ವಿಡಿಯೋವನ್ನು ಕೂಡ ಮಾಡಿದ್ದೆ ಮೂಡ ಹಗರಣ ಅಂದ್ರೆ ಏನು ಅಂತ ಹೇಳಿ, ಹೀಗಾಗಿ ಸುದೀರ್ಘವಾಗಿ ಹೇಳೋದಕ್ಕೆ ಹೋಗೋದಿಲ್ಲ. ಏನಪ್ಪಾ ಅಂದ್ರೆ ಈ ಸಾವಿರದ ಒಂಬೈನೂರ ತೊಂಬತ್ ಮೂರಲ್ಲಿ ನಿಂಗ ಎನ್ನುವಂತ ವ್ಯಕ್ತಿ, ನಿಂಗ ಜವರ, ನಿಂಗ ಕೊಂ ಜವರ ಅಂತ ಹೇಳ ಆ ವ್ಯಕ್ತಿ, ಆ ವ್ಯಕ್ತಿಯ ಕೆಸರೆ ಗ್ರಾಮದ ಮೂರು ಪಾಯಿಂಟ್ ಒಂದು ಎಕರೆ ಒಂದು ಆರು ಎಕರೆ ಜಾಗವನ್ನ ಈ ಮೂಡಾದವರು ಬಡಾವಣೆ ಅಭಿವೃದ್ಧಿ ಪಡಿಸುವಂತ ಉದ್ದೇಶದಿಂದ ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಏನ್ ಮಾಡ್ತಾರೆ, ಈ ಜಾಗದಲ್ಲಿ ನಾವು ಬಡಾವಣೆಯನ್ನ ನಿರ್ಮಾಣ ಮಾಡ್ತೀವಿ, ನಿಮಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಅವರೊಂದು ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ತೊಂಬತ್ತ ಎಂಟರ ಸಂದರ್ಭದಲ್ಲಿ ಅಂತಿಮವಾದಂತ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ನಾವು ನೋಟಿಫೈ ಅಂತ ಕರಿತೀವಿ ನೋಡಿ, ಅಧಿಸೂಚನೆಯನ್ನು ಹೊರಡಿಸ್ತಾರೆ. ನೋಡಪ್ಪ, ನಿನ್ ಜಾಗದಲ್ಲಿ ನಾವು ಬಡಾವಣೆ ನಿರ್ಮಾಣ ಮಾಡ್ತಿದೀವಿ, ನಿಂಗೆ ಇಂತಿಷ್ಟು ಅಂತೇಳಿ ಪರಿಹಾರವನ್ನ ಕೊಡ್ತಾ ಇದ್ದೀವಿ ಅಂತ. ಅದಾದ ಬಳಿಕ ಏನ್ ಮಾಡ್ತಾರೆ, ಆ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈ ಬಿಟ್ಬಿಡ್ತಾರೆ, ಡಿನೋಟಿಫಿಕೇಶನ್ ಮಾಡ್ತಾರೆ. ನಮ್ಮಲ್ಲಿ ಡಿನೋಟಿಫಿಕೇಶನ್ ದೊಡ್ಡ ಹಗರಣ ಅದು. ನೋಟಿಫೈ ಮಾಡಿ ತೊಂಬತ್ತೆಂಟರಲ್ಲೇ ಡಿನೋಟಿಫಿಕೇಶನ್ ಮಾಡ್ತಾರೆ. ಅದಾದ ಬಳಿಕ ಏನಾಗುತ್ತೆ ಅಂದ್ರೆ, ಆ ಡಿನೋಟಿಫಿಕೇಶನ್ ಮಾಡಿದ ಜಾಗದಲ್ಲೇ ದೇವನೂರು ಬಡಾವಣೆ ಅಂತ ನಿರ್ಮಾಣ ಮಾಡಿ ಸೈಟ್ ಅನ್ನು ಕೂಡ ಹಂಚಿಕೆ ಮಾಡಿಬಿಡ್ತಾರೆ.
ಅದಾದ ಬಳಿಕ ಎರಡ್ ಸಾವಿರದ ನಾಲ್ಕರ ಸಂದರ್ಭದಲ್ಲಿ ದೇವರಾಜು ಅನ್ನುವಂಥವರಿಗೆ ಮೂಲ ಖಾತೆದಾರರು ಅವರೇ ಅಂತ ಹೇಳಿ ಅವರಿಗೆ ಆ ಜಮೀನನ್ನ ವರ್ಗಾವಣೆ ಮಾಡಿಬಿಡ್ಲಾಗತ್ತೆ. ಇದು ಬಹಳ ಜಟಿಲ, ಬಹಳ ಕ್ಲಿಷ್ಟಕರವಾಗಿರುವಂತ ವಿಚಾರ. ಇದೆಲ್ಲವೂ ಕೂಡ ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಆಲ್ರೆಡಿ ಬಡಾವಣೆ ನಿರ್ಮಾಣ ಮಾಡಿ ಹಂಚಿಕೆ ಮಾಡಿದ್ರು. ಅದಾದ ಬಳಿಕ ದೇವರಾಜು ಅನ್ನುವಂಥವ್ರು ಮೂಲ ಖಾತೆದಾರರು ಅಂತ ಅವರಿಗೆ ಆ ಜಮೀನನ್ನ ವರ್ಗಾವಣೆ ಮಾಡ್ಲಾಗತ್ತೆ. ಆದ್ರೆ ಅವರು ಮೂಲ ಖಾತೆದಾರರು ಅಲ್ಲ, ಮಾಲೀಕರು ಬೇರೆ ಬೇರೆ ಇದ್ದಾರೆ, ಅಣ್ಣ ತಮ್ಮನ ಜಟಾಪಟಿ ಅಂತದ್ದು ಏನೇನೋ ಬಹಳ ಗೋಜಲು ಗೋಜಲೆಲ್ಲವೂ ಕೂಡ ಇದೆ. ಅದಾದ ಬಳಿಕ ಏನಾಗಬಿಡುತ್ತೆ ಅಂದ್ರೆ ಆ ಜಾಗವನ್ನ siddaramaiah ನವರ ಬಾಮೈದ ಮಲ್ಲಿಕಾರ್ಜುನ ಆ ಜಾಗವನ್ನ ಕೊಂಡುಕೊಳ್ತಾರೆ. ಕೊಂಡುಕೊಂಡ ನಂತರ ಅದನ್ನ ಕೃಷಿಯೇತರ ಜಮೀನು ಅಂತ ಹೇಳಿ ಪರಿವರ್ತನೆ ಮಾಡ್ತಾರೆ. ಅಂದ್ರೆ ಕೃಷಿ ಜಮೀನು ಇದು, ಇದನ್ನ ನಾವು ಕೃಷಿಯೇತರ ಜಮೀನು ಅಂತ ಪರಿವರ್ತನೆ ಮಾಡ್ತಿದ್ದೀವಿ ಅಂತ ಕನ್ವರ್ಷನ್ ಅಂತ ಮಾಡ್ತಾರೆ. ಸರ್, ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಆಲ್ರೆಡಿ ಅದನ್ನು ಬಡಾವಣೆ ಮಾಡೇ ಹಂಚಿಕೆ ಮಾಡಲಾಗಿತ್ತು. ಆದ್ರೆ ಅದನ್ನು ಕೃಷಿ ಭೂಮಿ ಅಂತೇಳಿ ಕೃಷಿಯೇತರ ಅಂತ ಅದು ಹೇಗೆ ವರ್ಗಾವಣೆ ಮಾಡಿದ್ರು ಅರ್ಥ ಆಗ್ತಿಲ್ಲ. ಅದಾದ ಬಳಿಕ ಎರಡ್ ಸಾವಿರದ ಹತ್ತರ ಸಂದರ್ಭದಲ್ಲಿ siddaramaiah ನವರ ಪತ್ನಿಗೆ ಅವರು ಕುಂಕುಮನೋ ಏನೋ ಮತ್ತೊಂದು ಮಗದೊಂದು ಅಂತೇಳಿ ಆ ಪತ್ರ ಆ ಜಾಗವನ್ನ ದಾನ ಮಾಡಿಬಿಡ್ತಾರೆ. ಎರಡ್ ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ siddaramaiah ನವರ ಪತ್ನಿ ಏನ್ ಮಾಡ್ತಾರೆ, ಅಯ್ಯೋ ನನ್ನ ಜಾಗದಲ್ಲಿ ನನಗೆ ಗೊತ್ತಿಲ್ಲದ ಹಂಗೆ ಬಡಾವಣೆ ಮಾಡಿ ಹಂಚೆ ಬಿಟ್ಟಿದ್ದಾರೆ, ಅಂದ್ರೆ ಮುಂಚೆನೆ ಹಂಚಿಬಿಟ್ಟಿದ್ರಲ್ಲ, ಬಡಾವಣೆ ಮಾಡಿ ಹಂಚಿಬಿಟ್ಟಿದ್ದಾರೆ, ನನಗೆ ಈ ಕಾರಣಕ್ಕಾಗಿ ಬದಲಿ ಜಮೀನನ್ನ ಕೊಡಬೇಕು ಅಂತ ಹೇಳಿ ಅವರ ಅರ್ಜಿಯನ್ನ ಸಲ್ಲಿಸ್ತಾರೆ. ಅದಾದ ಬಳಿಕ ಎರಡ್ ಸಾವಿರದ ಹದಿನೇಳರಲ್ಲಿ ಮೂಡಾದ ಒಪ್ಪಿಗೆಯನ್ನ ಕೊಡುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರ ಸಂದರ್ಭದಲ್ಲಿ ಬದಲಿ ನಿವೇಶನವನ್ನು ಕೂಡ ಹಂಚಿಕೆ ಮಾಡ್ತಾರೆ. ಕೆಸರೆ ಗ್ರಾಮದ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಾಗಕ್ಕೆ ವಿಜಯನಗರದ ಪ್ರತಿಷ್ಠಿತ ವಿಜಯನಗರ ಬಡಾವಣೆಯಲ್ಲಿ ಹದಿನಾಲ್ಕು ಸೈಟ್ ಅನ್ನ siddaramaiah ನವರ ಪತ್ನಿಯ ಹೆಸರಿಗೆ ಮೂಡ ಮಾಡಿಕೊಡುತ್ತೆ. ಅದು ಕೂಡ ಫಿಫ್ಟಿ ಫಿಫ್ಟಿ ನಿಯಮದ ಅನುಸಾರ. ಇಲ್ಲಿ ಹಗರಣ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ಮೇಲ್ನೋಟಕ್ಕೆ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಕೆಸರೆ ಗ್ರಾಮ ಮೈಸೂರಿನ ಒಂದು ಭಾಗದ ಹೆಚ್ಚು ಬೆಲೆ ಬಾಳದ ಜಾಗ ಇರುವಂತ ಒಂದು ಭಾಗ. ಅಲ್ಲಿ ಬರೀ ಮೂರು ಎಕರೆಗೆ ಇವರಿಗೆ ವಿಜಯನಗರ ಪ್ರತಿಷ್ಠಿತ ಬಡಾವಣೆಯಲ್ಲಿ ಎಷ್ಟು ಹದಿನಾಲ್ಕು ಸೈಟ್ ಅನ್ನ ಕೊಟ್ಟುಬಿಟ್ರು, ಒನ್ ಟು ತ್ರಿಬಲ್ ಲಾಭ ಆಗ್ಬಿಡ್ತು ಅನ್ನೋದು ಎಲ್ಲರೂ ಬೇಸಿಕ್ ಆಗಿ ಇಲ್ಲಿ ವಾದ ಮಾಡ್ತಾ ಇರೋದು. ಆದ್ರೆ ಇಲ್ಲಿ siddaramaiah ನವರ ಕುಟುಂಬ ಅಥವಾ siddaramaiah ನವರ ಪ್ರಭಾವ ಹೇಗೆ ಬೀರಿದ್ದಾರೆ ಎನ್ನುವಂತ ಆರೋಪ ಇದೆ. ಅಂದ್ರೆ ತೊಂಬತ್ತೇಳರಲ್ಲಿ ನೋಟಿಫೈ ಮಾಡಿ ಡಿನೋಟಿಫಿಕೇಶನ್ ಆಗುತ್ತಲ್ಲ, ಆಗ siddaramaiah ನವರು ಉಪಮುಖ್ಯಮಂತ್ರಿ ಆಗಿದ್ರು, ಆಗ siddaramaiah ನವರು ಪ್ರಭಾವ ಬೀರಿದ್ರು ಡಿನೋಟಿಫೈ ಆಗೋದಿಕ್ಕೆ. ಎರಡ್ ಸಾವಿರದ ನಾಲ್ಕರಲ್ಲಿ ದೇವರಾಜು ಅನ್ನುವಂಥವರಿಗೆ ಅದು ವರ್ಗಾವಣೆ ಆಗುತ್ತಲ್ಲ ಜಾಗ ಮೂಲ ಖಾತೆದಾರರು ಅಂತ, ಆಗ್ಲೂ siddaramaiah ನವರು ಪ್ರಭಾವವನ್ನ ಬೀರಿದ್ರು. ಅದಾದ ಬಳಿಕ ಎರಡ್ ಸಾವಿರದ ಹದಿನಾಲ್ಕರಲ್ಲಿ siddaramaiah ನವರ ಪತ್ನಿ ಪಾರ್ವತಿ ಅವರು ನನಗೆ ಬದಲಿ ನಿವೇಶನ ಅಂತ ನಿವೇಶನ ಅರ್ಜಿ ಸಲ್ಲಿಸ್ತಾರಲ್ಲ, ಆಗ್ಲೂ siddaramaiah ನವರು ಪ್ರಭಾವ ಬೀರಿದ್ರು. ಇದೆಲ್ಲವೂ ಕೂಡ ಒಂದು ಜಾಗವನ್ನ ವಶಕ್ಕೆ ತೆಗೆದುಕೊಳ್ಳೋದಿಕ್ಕೆ ಮಾಡಿದಂತ ಸುದೀರ್ಘವಾದಂತ ಸಂಚು ಅನ್ನೋದು ಇಲ್ಲಿರುವಂತ ಆರೋಪ. ಅದಕ್ಕೆ ಬೇಕಾದಂತ ಒಂದಷ್ಟು ಸಾಕ್ಷಿಯನ್ನ ದೂರುದಾರರು ರಾಜ್ಯಪಾಲರ ಮುಂದಿಟ್ಟಿದ್ರು. ಅದನ್ನು ಪರಿಗಣಿಸಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು. ಅದನ್ನು ಪರಿಗಣಿಸಿ highcourt ಇದೀಗ ಅವ್ರು ಕೊಟ್ಟಿದ್ದು ಸರಿ ಅಂತ ಹೇಳ್ತಾ ಇದೆ. ಇದು ಒಂದಷ್ಟು ಸರಳವಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.